ಕೊಬ್ಬು, ದುರಹಂಕಾರ, ಮದ ನೆತ್ತಿಗೇರಿಸಿಕೊಂಡಿದ್ದ ರಜತ್ ಜೈಲಿಗೆ. ಟನ್ಗಟ್ಲೆ ದೌಲತ್ ತೋರಿಸಿದ್ದ ರಜತ್ ಪರಪ್ಪನ ಅಗ್ರಹಾರಕ್ಕೆ ಶಿಫ್ಟ್. ನ್ಯಾಯಾಲಯ ಅಂದ್ರೆ ಏನ್ ಅನ್ಕೊಂಡಿದ್ದಾನೆ ಪೊರ್ಕಿ ರಜತ್? ನ್ಯಾಯಾಲಯ ಅಂದ್ರೆ ದೇವರ ಸಮಾನವಾದದ್ದು, ಅದ್ರದ್ದೇ ಆದ ಗೌರವ ಇದೆ. ದೇವರಂತಹ ನ್ಯಾಯಾಲಯದ ಡೇಟ್ಗೆ ಹಾಜರಾಗಿಲ್ಲ ಫೈಬರ್ ರಜತ್. ಬಸವೇಶ್ವರ ಪೊಲೀಸ್ ಠಾಣೆಗೆ ಬಕೀಟ್ ಗಟ್ಲೆ ಕಂಪ್ಲೇಂಟು ಬಂದಿವೆ. ಮಚ್ನಾಶ ಮಾಡಿದ್ದಾನೆ, ಏನ್ ಕಿತ್ಕೊಳ್ತಿರೋ ಅಂತ ಹೇಳಿರೋ ರಜತ್ತು ಪೊಲೀಸರು ನನ್ನನ್ನ ಏನು ಮಾಡಕ್ಕಾಗಲ್ಲ ಅಂತ ದೌಲತ್ ತೋರಿಸಿದ ರಜತ್ತು. ಇಂತಹ ದುರಹಂಕಾರಿ ರಜತ್ನ ಪೊಲೀಸರು ಬಿಡ್ಲೇಬಾರ್ದು. ಬೀದಿ ಬೀದಿಯಲ್ಲಿ ಓಡಾಡ್ಕೊಂಡು ಬೆದರಿಕೆ ಹಾಕ್ತಿದ್ದಾನೆ ಭೂಪ. ಇಂತಹ ಚಪ್ಪರ್ಗಳು ಸೆಂಟ್ರಲ್ ಜೈಲ್ನಲ್ಲೇ ಕೊಳಿಬೇಕು. ಇಂತಹ ದುರಹಂಕಾರಿ ರಜತ್ತು ಸಿಕ್ಕ ಸಿಕ್ಕವರಿಗೆ ಥ್ರೆಟ್ ಮಾಡ್ತಾನೆ. ಇಂತಹ ಅವಿವೇಕಿಯನ್ನ ಪೊಲೀಸರು ಸುಮ್ನೆ ಬಿಡ್ಲೇಬಾರ್ದು. ಸೊ ಈಗ ರಜತ್ತು ಜೈಲಿಗೆ ಹೋಗಿದ್ದಾನೆ, ಆದ್ರೆ ಇವನನ್ನ ಸುಮ್ನೆ ಬಿಡಬೇಡಿ. ಇವನ್ನ ಇಂತಹ ಚಪ್ಪರ್ಗಳನ್ನ ಸೆಂಟ್ರಲ್ ಜೈಲ್ಗೆ ಹಾಕಿ ಬೀದಿ ಬೀದಿಲಿ ಬೆದರಿಕೆ ಹಾಕೊಂಡು ಥ್ರೆಟ್ ಮಾಡ್ಕೊಂಡು ಓಡಾಡ್ತಾನೆ. ಇವನನ್ನ ಸುಮ್ನೆ ಬಿಡ್ಬೇಕಾ? ಅಬಾಬಾಬಾಬಾ, ಏನ್ ದುರಹಂಕಾರ, ಏನ್ ಅಹಂಕಾರ ಅಂತ ಕೇಳ್ತೀರಾ? ಏನು ಕಿತ್ಕೊಳಕ್ಕಾಗಲ್ಲ ಪೊಲೀಸರು ಅಂತ ಬಸವೇಶ್ವರ ನಗರ ಪೊಲೀಸ್ ಸ್ಟೇಷನ್ಗೆ ಬರ್ತಾನೆ, ಆ ಬಟನ್ ಬಿಚ್ಕೊಂಡ್ ಬರ್ತಾನೆ. ಇವನ ಅಹಂಕಾರ ಕಷ್ಟು ಮಣ್ಣಾಕ. ಈಗ ಗೊತ್ತಾಯ್ತಾ ಪೊಲೀಸ್ ಅಂದ್ರೇನು, ಕೋರ್ಟ್ ಅಂದ್ರೇನು, ಜೈಲ್ ಅಂದ್ರೇನು ಅಂತ. ಇನ್ನು 29ರವರೆಗೂ ಕೂಡ, ಈ ತಿಂಗಳು 29 ಅಂದ್ರೆ 14 ದಿನ ನೀನು ಮುದ್ದೆ ಮುರಿತಾನೆ ಇರ್ಬೇಕು. ಜಾಸ್ತಿ ಇನ್ನೂ ಓವರ್ ಆಗಾಡಿದ್ರೆ ಪರ್ಮನೆಂಟ್ ಆಗಿ ರಜತ್ನ ಜೈಲಲ್ಲೇ ಇಡಿ. ಇಂಥವ್ರು ಯಾಕೆ ಬೇಕು? ಇಂಥವ್ರನ್ನ ನಂಬಿ ನೀವುಗಳು ಈವೆಂಟ್ ಮಾಡ್ತಿರಲ್ಲ, ನೀವು ಯಾವ್ದಾವ್ದೋ shop open, ice cream shop open ಅಂತ ಕರೀತಿರಲ್ವಾ, ನಿಮ್ಮ ಬಿಸ್ನೆಸ್ ಮುಂಡ ಮಚ್ಕೊಂಡೋಗುತ್ತೆ ಇಂಥವ್ರಿಂದ. ಹೇಳ್ತಿದೀವಿ ಕೇಳಿ, ಯಾವ್ದೋ ಟಿವಿ ಚಾನಲ್ ಏದೋ ಶೋಗಂತೂ ಇವನ್ನ ಕರಿಲೇಬೇಡಿ, ನಿಮ್ಮ ಶೋ ಎಕ್ಕುಟ್ಟು ಹೋಗುತ್ತೆ. ಇವನೇನ್ ಕಮ್ಮಿನ ಇವನು? ಅಲ್ಲರಿ, ಅವನು ಸ್ಟೇಷನಿಗೆ ಬಂದಿರೋ ವಿಜುವಲ್ ನೋಡಿ ಬರ್ತಾನೆ. ಅಬಾಬಾಬಾ, ಏನ್ ದೌಲತ್ ಅಣ್ಣಂದು ಅಂತ ಕೇಳ್ತೀರಾ? ಮಾಡಿರೋದು ಗನಂದಾರಿ ಕೆಲ್ಸ ಅನ್ಕೊಂಡ್ರ? ಬರೋದ್ ನೋಡಿ, ಇಳಿಯೋದ್ ನೋಡಿ, ಏನಿದೆ ಸಿನಿಮಾ ಶೂಟಿಂಗು. ಇವನು ಬರ್ತಾನೆ, ಶರ್ಟ್ ಗುಂಡಿ ಓಪನ್ ಮಾಡ್ಕೊಂಡು ಏನ್ ನಾನೇ ದೊಡ್ಡ ಡಾನು, ನಾನೇ ರೌಡಿ ಅಂತ ಬರ್ತಿರೋದ್ ನೋಡಿ. ಬಂದ ಮೇಲೆ ಒಳಗ್ ಬರ್ತಾರಲ್ಲ, ಒಳಗ್ ಬಂದ್ಮೇಲೆ ಎರಡು ಬಿಟ್ರಲ್ಲ, ಹೊರಗ್ ಹೋಗತ್ತಿ, ಕೋರ್ಟಿಗೆ ಹೋಗತ್ತಿ, ಬಾಲ ಮುದುರ್ಕೊಂಡು ಹೋಗ್ತಾನೆ. ಅದನ್ನು ತೋರಿಸ್ತೀವಿ ವಿಜುವಲ್ಸು. ಈಗ ನೋಡಿ, ಓ ನಾನ್ ದೊಡ್ಡ ಹೀರೋ ಲಾರ್ಡ್ ಲಬಕ್ ದಾಸ್ ಅಂತ ಒಳಗ್ ಹೋಗ್ತಾನೆ. ಒಳಗ್ ಹೋದ್ಮೇಲೆ ಎರಡು ಬಿಡ್ತಾರೆ ಅಂಡಿಗೆ. ಅವಾಗ ನೋಡಿ ಹೆಂಗ್ ಬರ್ತಾನೆ ಅಂತ ಅದನ್ನು ತೋರಿಸ್ತೀವಿ. ಅದು ಒಂದು ಮಜಾ ಇದೆ ನೋಡಿ ಸ್ವಲ್ಪ. ಇಲ್ಲಿ ನೋಡಿ ಇವಾಗ ಅವನ ಎಂಟ್ರಿ ನೋಡಿ. ಅಬಾಬಾಬಾಬಾ, ಶೋಕಿಗೇನ್ ಕಮ್ಮಿ ಇಲ್ಲ ಶೋಕಿ ರಾಜ. ಅಲ್ಲ, ಈ ಶೋಕಿ ಮಾಡಿ ಮಾಡಿನೇ ಹಿಂಗಾಗಿರೋದು. ಶೋಕಿ ಮಾಡಿ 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 ಬಾಯಿಗೆ ಬಂದಂಗೆ ಹೇಳಿ ಹೇಳಿ ತಲೆಯಲ್ಲಿ ನಾಲ್ಕು ಅಕ್ಷರ ಇಲ್ಲ, ಬಾಯಿಗೆ ಬಂದಂಗೆ ಮಾತಾಡೋದು ಶೋಕಿ ಮಾಡಿನೇ ಈಗ ಜೈಲಿಗೆ ಸೇರ್ಕೊಂಡಿದ್ದು. ಅದು ಬೇರೆ ಪ್ರಶ್ನೆ. ನೋಡಿ, ಓ ಬಂದೆ ಅಣ್ಣ, ಬಂದೆ ಬಂದೆ, ಓ ನಾನು ಇದು ಅನ್ನೋ ತರ ಪೋಸ್ಟ್ ಕೊಟ್ಕೊಂಡು ಹೋಗ್ತಾನೆ. ಹೋಗ್ ಹೋಗ್ ಐತೆ ಮಗ, ನಿಂಗೆ ಸರಿಯಾಗಿ ಮಾಡಿದಾರೆ ಪೊಲೀಸರು, ಚೆನ್ನಾಗಿ ರುಬ್ಬಿಯಾರೆ.
ನೋಡಿ, ಈಗ ಹೊರಗೆ ಬರ್ತಿರೋ ವಿಜುವಲ್ಸ್ ತೋರಿಸ್ತಾ ಇದ್ದೀವಿ. ಆ ಬಟನ್ ಇಂದ ಕಾಲರ್ ಬಟನ್ ಹಾಕೊಂಡಿದ್ದಾನೆ, ಏನ್ ಬಿಚ್ಕೊಂಡು ಪೋಸ್ ಕೊಟ್ಕೊಂಡು ರೌಡಿ ತರ ಹೋದ ಒಳಗಡೆ, ಪೊಲೀಸ್ ಸ್ಟೇಷನ್ ಒಳಗಡೆ. ಪೊಲೀಸ್ ಸ್ಟೇಷನ್ ಹೊರಗೆ ಬರುತ್ತೆ ನಾಲ್ಕು ಬಾರ್ಸಿದ್ರಲ್ಲ, ಬಟನ್ ಹಾಕೊಂಡು ಬಾಲ ಮುದುರ್ಕೊಂಡು ಅಬ್ಬಾ ಬಂದಿದ್ ನೋಡಿ ಅಣ್ಣ.